ವಿಜೃಂಭಣೆಯಿಂದ ಜರುಗಿದ ಕಳಸಧಾರಣ ಕಾರ್ಯಕ್ರಮ. ಶ್ರೀಪೇಟೆ ಬಸವೇಶ್ವರ ಹಾಗೂ ಶ್ರೀ ನೀಲಮ್ಮ ತಾಯಿಯ ಜೋಡಿ ಮಹಾರಥೋತ್ಸವದ ಕಳಸಧಾರಣ ಕಾರ್ಯಕ್ರಮ ಇಂದು ಜರುಗಿತು. ರಾತ್ರಿ ಹತ್ತು ಗಂಟೆಗೆ ಕಂಕಧಾರಣ ಕಾರ್ಯಕ್ರಮ ಸಹ ಜರುಗಲಿದೆ. ಕಂಪ್ಲಿ ಐತಿಹಾಸಿಕ ಶ್ರೀಪೇಟೆ ಬಸವೇಶ್ವರ ದೇವಸ್ಥಾನ ಕಾರ್ಯಕಾರಿ ಮಂಡಳಿಯ ಧರ್ಮಕರ್ತರು ಆದ ಯುಎಂ ವಿದ್ಯಾಶಂಕರ್ ಅವರು ಮಾತನಾಡಿ, ಇಂದು ಕಳಸಧಾರಣ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿದೆ. ಇನ್ನು ರಥೋತ್ಸವದ ಬದಲಾದ ಸಮಯಕ್ಕೆ ಬಗ್ಗೆ ಭಕ್ತಾದಿಗಳು ಗೊಂದಲ ಮಾಡಿಕೊಳ್ಬೇಡಿ. ಸಾರ್ವಜನಿಕರ ಒಳಿತಿಗಾಗಿ ಸಮಯ ಬದಲಾವಣೆ ಮಾಡಲಾಗಿದೆ, ಎಲ್ಲರೂ ಕೂಡ ಸಹಕರಿಸಿ ಅಂತ ಹೇಳಿದ್ರು.
ಶ್ರೀ ಗುರುಭ್ಯೋ ನಮಃ. ಕಂಪ್ಲಿಯ ಆರಾಧ್ಯ ದೈವವಾದ ಶ್ರೀ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮ ತಾಯಿಯವರ ಕೃಪಾಶೀರ್ವಾದದಿಂದ ಈ ದಿನ ಈ- ಈ ದಿನ ಕಂಪ್ಲಿ ಕಂಪ್ಲಿ ಶ್ರೀ ಪೇಟೆ ಬಸವೇಶ್ವರ ನೀಲಮ್ಮನವರ ಜೋಡಿ ರಥೋತ್ಸವದ ಕಾರ್ಯಕ್ರಮಗಳು ಇವತ್ತಿನಿಂದ ಚಾಲುವಾಗಿದೆ. ಮಾರ್ಗಶಿರ ಶುದ್ಧ ಷಷ್ಠಿಯಂದು ಕಳಸಧಾರಣ ಹಾಗೂ ಕಂಕಣಧಾರಣ ಕಾರ್ಯಕ್ರಮ. ಈಗ ಕಳಸಧಾರಣ ಬೆಳಿಗ್ಗೆ ಇರುತ್ತದೆ, ರಾತ್ರಿ ಕ ಕಂಕಣಧಾರಣ ಕಾರ್ಯಕ್ರಮ ಇರುತ್ತದೆ. ಸಪ್ತಮಿಯಂದು ಬಲೆನಾಕ ಕಾರ್ಯಕ್ರಮ ಮಾತ್ರ ಇರುತ್ತದೆ. ಅಷ್ಟಮಿಯಂದು ವಿವಾಹ ಮಹೋತ್ಸವ, ಶ್ರೀ ಪೇಟೆ ಬಸವೇಶ್ವರ ನೀಲಮ್ಮ ತಾಯಿಯವರ ವಿವಾಹ ಮಹೋತ್ಸವ ಕಾರ್ಯಕ್ರಮ. ತದನಂತರ ಇಪ್ಪತ್ತೊಂದನೇ ತಾರೀಕು ಅಡ್ಡುಪಲ್ಲಕ್ಕಿ ಉತ್ಸವ ಮಹೋತ್ಸವ ಜರುಗುತ್ತದೆ. ಇಪ್ಪತ್ತೆರಡನೇ ತಾರೀಕು ಶ್ರೀ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮ ತಾಯಿಯವರ ಜೋಡಿ ರಥೋತ್ಸವವು ಸಂಜೆ ನಾಲ್ಕರಿಂದ ನಾಲ್ಕು ಮೂವತ್ತರ ಒಳಗೆ ಆ, ಸಮಯವನ್ನು ನಿಗದಿಪಡಿಸಲಾಗಿರ್ತದೆ. ಕಾರಣ ಇಷ್ಟೇ, ಕ- ಬೇಗ ಕತ್ತಲ ರಾತ್ರಿ ಆಗೋದರಿಂದ ಈ ಸಮಯವನ್ನು ಬದಲಾವಣೆ ಮಾಡಿರುತ್ತದೆ. ಕೆ ಇ ಬಿಗಾಗಲಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಕ- ಬೇ- ಬೇಗ ಕತ್ತಲಾಗೋದ್ರಿಂದ ಸಮಯವನ್ನು ನಾವು ಬದಲಾವಣೆ ಮಾಡಿರುತ್ತೇವೆ. ಕಾರಣ ಭಕ್ತಾದಿಗಳು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಇನ್ನು ಕಾರ್ಯದರ್ಶಿ ಚೌಕಿನ್ ಸತೀಶ್ ಅವರು ಮಾತನಾಡಿ ಕಾರ್ಯಕ್ರಮಗಳ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಶ್ರೀ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮ ತಾಯಿಯ ಕಳಸಾರೋಹಣ ಕಾರ್ಯಕ್ರಮ ಜೊತೆಗೆ ರಾತ್ರಿ ನಡೀತಕ್ಕಂಥ ಕಂಕಣದಾನ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜರುಗಿದವು. ಅದೇ ರೀತಿಯಾಗಿ ಈ ದಿವಸ ಪೇಟೆ ಬಸವೇಶ್ವರನ ಕಳಸಾರೋಹಣ ಕಾರ್ಯಕ್ರಮವನ್ನು ವಿಶ್ವನಾಥ್ ಸಜ್ಜನ್ ಮಂಜುನಾಥ್ ಸಜ್ಜನ್ ಅವರು ಮಂಜುನಾಥ್ ಸಜ್ಜನ್ ಅವರು ಹನ್ನೊಂದು ಸಾವಿರದ ಒಂದು ನೂರ ಹನ್ನೊಂದು ರೂಪಾಯಿಗಳಿಗೆ ಸವಾಲು ಮಾಡಿ ಅದರ ಪುಣ್ಯಭಾಗ್ಯವನ್ನು ಪಡೆದಿರ್ತಾರೆ. ಅದೇ ರೀತಿಯಾಗಿ ನೀಲಮ್ಮನವರ ಕಳಸಾರೋಹಣ ಕಾರ್ಯಕ್ರಮವನ್ನು ಪುಟ್ಟಿ ಬಸವರು ಪುಟ್ಟಿ ಬಸವನಗೌಡರವರು ಹನ್ನೆರಡು ಸಾವಿರದ ಒಂದು ನೂರು ರೂಪಾಯಿಗಳಿಗೆ ಸವಾಲು ಮಾಡಿ ಆ ನೀಲಮ್ಮ ತಾಯಿಯ ಕೃಷ ಕೃಪಾ ಆಶೀರ್ವಾದವನ್ನು ಪಡೆದಿರ್ತಾರೆ. ಅದೇ ರೀತಿಯಾಗಿ ರಾತ್ರಿ ನಡೀತಕ್ಕಂಥ ಕಂಕಣ ಕಾರ್ಯಕ್ರಮದಲ್ಲಿ ದಾನಶೆಟ್ಟಿ ಶಿವನಾಗಪ್ಪನವರು ಇವರು ಹದಿನಾರು ಸಾವಿರದ ಆರುನೂರ ಅರವತ್ತಾರು ರೂಪಾಯಿಗಳಿಗೆ ಸವಾಲು ಮಾಡಿ ಆ ಪುಣ್ಯಭಾಗ್ಯವನ್ನು ಪಡೆದಿರ್ತಾರೆ. ಇದೇ ರೀತಿಯಾಗಿ ಮುಂದಿನ ಕಾರ್ಯಕ್ರಮಗಳು ರಾತ್ರಿ ಇಂದಿನ ರಾತ್ರಿ ಕಂಕಣ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆಲ್ಲ ಭಕ್ತಾದಿಗಳು ಆಗಮಿಸಿ ಯಶಸ್ವಿ ಮಾಡಬೇಕು. ಅದೇ ರೀತಿಯಾಗಿ ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರು ಗುರುವಾರ ಬುಧವಾರದಂದು ಶ್ರೀ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮ ತಾಯಿಯ ವಿವಾಹ ಮಹೋತ್ಸವ ಕಾರ್ಯಕ್ರಮ ಬೆಳಿಗ್ಗೆ ಹತ್ತರಿಂದ ಹನ್ನೆರಡು ಗಂಟೆವರೆಗೆ ನಡೀತದೆ. ನಡೆದ ನಂತರ ಈ ಕಾರ್ಯಕ್ರಮದ ಪ್ರಸಾದವನ್ನು ಶ್ರೀ ಗುರುಮಠದಲ್ಲಿ ಹಮ್ಮಿಕೊಂಡಿರ್ತದೆ. ಈ ಪ್ರಸಾದ ಕಾರ್ಯಕ್ರಮವನ್ನು ಶ್ರೀಯುತ ಡಾಕ್ಟರ್ ಕಲ್ಗುಡಿ ವಿಶ್ವ ಕಲ್ಗುಡಿ ಚಂದ್ರಶೇಖರ್ ಅವರು ಪಡೆದುಕೊಂಡಿರ್ತಾರೆ. ಅವರಿಂದ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಸಾದ ವ್ಯವಸ್ಥೆ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮರುದಿವಸ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಂಜೆ ರಾತ್ರಿ ಹತ್ತು ಗಂಟೆಗೆ ಕಂಪ್ಲಿಯ ವಿಜೃಂಭಣೆಯಿಂದ ಜರುಗತಕ್ಕಂಥ ಅಡ್ಡಪಲ್ಲಕ್ಕಿ ಉತ್ಸವ ನಡೀತದೆ. ಅದೇ ರೀತಿಯಾಗಿ ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರು ಸಂಜೆ ನಾಲ್ಕರಿಂದ ನಾಲ್ಕು ಮೂವತ್ತಕ್ಕೆ ಶುಕ್ರವಾರ ಶ್ರೀ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮನವರ ಜೋಡಿ ರಥೋತ್ಸವ ವಿಜೃಂಭಣೆ ಜರುಗ್ತಾ ಇದೆ. ಈ ಸಾರಿ ಎಲ್ಲರ ಒಂದು ಒತ್ತಾಯದ ಮೇರೆಗೆ, ಜನರ ಅಭಿಪ್ರಾಯ ಮೇರೆಗೆ ಈಗೇನು ನಡೀತಕ್ಕಂಥ ಕಾರ್ಯಕ್ರಮ ಸಂಜೆ ಆರು ಗಂಟೆಗೆ ನಡೀತಾ ಇತ್ತು ಮಹಾರಥೋತ್ಸವ. ಅದನ್ನು ಸಮಯ ಬದಲಾವಣೆ ಮಾಡಿ ನಾವು ನಾಲ್ಕರಿಂದ ನಾಲ್ಕು ಮೂವತ್ತಕ್ಕೆ ಜರುಗಿಸ್ಬೇಕಂತೇಳಿ ಈಗಾಗಲೇ ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡು ಅದರ ಬಗ್ಗೆ ಕರಪತ್ರಗಳನ್ನು ಹಂಚಿಕೊಂಡು ನಾಳೆ ಇಪ್ಪತ್ತನೇ ತಾರೀಕಿನಿಂದ ನಾವು ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲ ತಾವುಗಳು ದಯಮಾಡಿ ಸಹಕರಿಸಿ ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ತನಕ ನಡೀತಕ್ಕಂಥ ಮಹಾರಥೋತ್ಸವಕ್ಕೆ ಎಲ್ಲರೂ ಆದಷ್ಟು ಬೇಗ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಶ್ರೀ ಪೇಟೆ ಬಸವೇಶ್ವರ ದೇವಸ್ಥಾನದ ಕಾರ್ಯಕಾರಿ ಮಂಡಳಿಯಿಂದ ತಮಗೆಲ್ಲ.
ಶ್ರೀ ಕಂಪ್ಲಿಯ ಗ್ರಾಮ ದೇವನಾಗಿರ್ತಕ್ಕಂಥ ಶ್ರೀ ಪೇಟೆ ಬಸವೇಶ್ವರ ದೇವಸ್ಥಾನದ ಪ್ರತಿ ವರ್ಷದಂತೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯ ಈ ಜಾತ್ರಾ ಕಾರ್ಯಕ್ರಮದ ಉತ್ಸವದ ಅಂಗವಾಗಿ ನಮ್ಮ ಕಂಪ್ಲಿಯ ನಾಡಿನ ಪೇಟೆ ಬಸವೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿಯವರು ಹಾಗೂ ಪೇಟೆ ಬಸವೇಶ್ವರ ದೇವಸ್ಥಾನದ ಎಲ್ಲ ಸದ್ಭಕ್ತರು ಈ ವರ್ಷ ಈ ಕಾರ್ಯಕ್ರಮ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಸುಗಮವಾಗಿ ಎಲ್ಲ ಜರುಗ್ತಾ ಇದ್ದಾವೆ. ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ಮೂರು ಕಳಸಧಾರಣ ಕಂಕಣಧಾರಣ ನಡೆಯುತ್ತದೆ. ಹಾಗೂ ಇಪ್ಪತ್ತೊಂದು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ವಿವಾಹ ಮಹೋತ್ಸವ ಕಾರ್ಯಕ್ರಮ ಜರುಗುತ್ತದೆ. ಹಾಗೂ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರನೇ ದಿವಸ ಅಡಪಲಕ್ಕಿ ಮಹೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯುತ್ತದೆ. ಹಾಗೂ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ದಿವಸ ಶ್ರೀ ಶುಕ್ರವಾರ ದಿವಸ ಜೋಡಿ ರಥೋತ್ಸವ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮ ತಾಯಿಯ ಜೋಡಿ ರಥೋತ್ಸವದ ಕಾರ್ಯಕ್ರಮವು ವಿಜೃಂಭಣೆ ನಡೀತದೆ. ಆದ ಕಾರಣ ನಮ್ಮ ಶ್ರೀ ಹಾಗೂ ಇಪ್ಪತ್ತ್ಮೂರು ಇಪ್ಪತ್ತ ಇಪ್ಪತ್ತ್ಮೂರು ಇಪ್ಪತ್ತ್ಮೂರನೇ ತಾರೀಕಿನ ದಿವಸ ಶ್ರೀ ಕಡಿಬಿನ ಕಾಳಗ ಉತ್ಸವ ಹಾಗೂ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕ ವಸಂತೋತ್ಸವ ಕಾರ್ಯಕ್ರಮವು ನೆರೆ ನಡೆಯ ನೆರವೇರುತ್ತದೆ. ಆದ ಕಾರಣ ತಾವು ಸದ್ಭಕ್ತರು ಹಾಗೂ ಟ್ರಸ್ಟ್ ವತಿಯಿಂದ ಎಲ್ಲರೂ ಆ ಟ್ರಸ್ಟ್ ಕಮಿಟಿಯವರು ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗಿಗಳಾಗಿ ಈ ಪೇಟೆ ಬಸವೇಶ್ವರ ದೇವಸ್ಥಾನದ ಒಂದು ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಿ ತಾವು ಎಲ್ಲ ಕೊಡ ಕೊಡಬೇಕಂತಂದು ಸದ್ಭಕ್ತರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಇನ್ನು ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಆದ ಡಿ ವೀರಪ್ಪ, ಮಣ್ಣು ಶರಣಪ್ಪ, ವಸ್ತ್ರದ ಜಡೆಯ ಸ್ವಾಮಿ, ಅರ್ಚಕರು ಆದ ಸಿದ್ದರಾಮೇಶ್ವರ ಶಾಸ್ತ್ರಿ, ಕೆಎಂ ಚಂದ್ರಶೇಖರ ಸ್ವಾಮಿ ಹಾಗೂ ಶ್ರೀಪೇಟೆ ಬಸವೇಶ್ವರ ದೇವಸ್ಥಾನ ಕಾರ್ಯಕಾರಿ ಮಂಡಳಿಯ ಸದಸ್ಯರು ಹಾಗೂ ಸದ್ಭಕ್ತಾದಿಗಳು ಪಾಲ್ಗೊಂಡಿದ್ದರು. ರಘುವೀರ್, Siddi TV, Kampli.